ಹಾಯ್, ಹಲೋ, ನಮಸ್ತೆ, ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಇವತ್ತು ನಮ್ಮ ಮನೇಲಿ ಒಂದು ಸ್ಪೆಷಲ್ ಆಗಿ ವಿಷಯ ನಡೀತು. ಆ ವಿಷಯ ಏನು ಅಂತ ನಾನು ನಿಮಗೆ ಲಾಸ್ಟಿಗೆ ಹೇಳ್ತೀನಿ. ಇನ್ನು ಡೈಲಿ ನಡೆಯೋ ಹಾಗೇನೆ ಬೆಳಗ್ಗೆ ಎದ್ದಾಗ ಸೂರ್ಯದೇವರು ಮೇಲ್ಗಡೆ ಬಂದಿದ್ರು. ಇನ್ನ ನಾನು ಹೊರಗಡೆ ಹೊಸ್ಲಿಗೆಲ್ಲ ನೀರ್ ಹಾಕಿ, ರಂಗೋಲಿ ಹಾಕಿ, ತುಳಸಿ ಕಟ್ಟೆ ಹತ್ರ ಪೂಜೆ ಮಾಡಿದೆ. ಇದೇನು ಈ ತರ ಪೂಜೆ ಮಾಡಿದಾಳೆ ಅಂತ ಅನ್ಕೋತಿದ್ದೀರಾ? ಸೊ ಇದು ಮಂಗಳೂರ್ ಕಡೆ ಎಲ್ಲಾರ ಮನೆ ಮನೆಯಲ್ಲೂ ಇವತ್ತಿನ ದಿವಸ ನಡೆಯುತ್ತೆ. ಮದುವೆ ಆದ್ಮೇಲೆ ಇದೇ ಮೊದಲನೇ ಸಲ ನಾನು ನನ್ನ ಗಂಡನ ಮನೇಲಿ ಈ ಪೂಜೆನ ಮಾಡ್ತಿದ್ದೀನಿ. ನಮ್ಮೂರಲ್ಲಿ ಇದನ್ನ ಕೆಡ್ಡಸ ಅಂತಾರೆ. ಈ ಕೆಡ್ಡಸ ಹಬ್ಬನ ಭೂಮಿ ತಾಯಿನ ಶುದ್ಧ ಮಾಡೋದ್ರ ಮುಖಾಂತರ ಸ್ಟಾರ್ಟ್ ಮಾಡ್ತಾರೆ. ಇನ್ನ ಹಾಗೆ ಬೆಳಗ್ಗೆ ಬೇಗ ಎದ್ದು ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ನನ್ನ ಗಂಡನ ಜೊತೆ ವಾಕಿಂಗ್ ಹೊರಟೆ. ಅಷ್ಟ್ರಲ್ಲಿ ನನ್ನ ಮಗಳು ಎದ್ದಿದ್ಲು ಅಂತ ಅವಳನ್ನು ಕರ್ಕೊಂಡು ಹೊರಟ್ವಿ. ನಾವು ತುಂಬ ದೂರ ವಾಕಿಂಗ್ ಹೋಗೋದ್ರಿಂದ ನನಗಂತೂ ಅವಳನ್ನ ಎತ್ಕೊಂಡು ನಡಿಯೋಕ್ಕಾಗಲ್ಲ. ಸೊ ಹಾಗಾಗಿ ಅವರೇ ಎತ್ಕೊಂಡು ನಡೀತಾರೆ. ನಾ ವಾಕಿಂಗ್ ಮುಗಿಸ್ಕೊಂಡು ಬಂದರೆ ನಮ್ಮ ಸ್ಪೈಕಿ ಯಾಕೋ ನನ್ನನ್ನೇ ನೋಡ್ಕೊಂಡು ಗುರಾಯಿಸ್ತಿದ್ದ. ಹಾಗಾಗಿ ಏನು ಅಂತ ಕೇಳ್ಕೊಂಡು ಅವನು ಒಂಚೂರು ವಿಚಾರಿಸ್ಕೊಂಡು ಹಾಗೆ ಮನೆ ಒಳಗಡೆ ಹೊರಟೆ. ನಮ್ಮ ಸ್ಪೈಕಿನ ಕಟ್ಟಾಕ್ದಾಗ ಮಾತ್ರ ನಾವು ಮಾತಾಡ್ಸೋದು. ನಾ ವಾಕಿಂಗ್ ಮುಗಿಸಿದ್ಮೇಲೆ ಒಂದು ಎನರ್ಜಿ ಬೂಸ್ಟರ್ ಬೇಕಲ್ಲ, ಹಾಗಾಗಿ ಸ್ವಲ್ಪ ಕುಂಬಳಕಾಯಿ, ಅದ್ರ ಜೊತೆಗೆ ಒಂದು ನೆಲ್ಲಿಕಾಯಿ, ಹಾಗೆ ಸ್ವಲ್ಪ ಪೆಪ್ಪರ್, ಆಮೇಲೆ ಸ್ವಲ್ಪನೇ ಉಪ್ಪು ಹಾಕೊಂಡು ಸ್ವಲ್ಪ ನೀರು ಹಾಕಿ ಹಾಗೆ ರುಬ್ಕೋತೀನಿ. ಇವನ್ನೆಲ್ಲ ರುಬ್ಕೊಂಡಾಗ ಒಂದು ಪೇಸ್ಟ್ ಥರ ಆಗುತ್ತೆ. ಇನ್ನು ಅದನ್ನ ನೀಟಾಗಿ ಫಿಲ್ಟರ್ ಮಾಡ್ಕೋಬೇಕು. ನಾನು ಒಬ್ಳೆ ಇದನ್ನ ಕುಡಿಯೋದ್ರಿಂದ ನಾನು ಹಾಫ್ ಗ್ಲಾಸಷ್ಟು ಮಾಡಿಕೊಂಡು ಡೈಲಿ ಕುಡಿತೀನಿ. ಕುಡಿಯೋಕ್ಕೂ ಏನು ಅಷ್ಟೊಂದು ಡಿಫ್ರೆನ್ಸ್ ಬರಲ್ಲ, ಸ್ವಲ್ಪ ಮಜ್ಜಿಗೆ ಕುಡ್ದಂಗಿರುತ್ತೆ. ಇನ್ನ ಇಷ್ಟೆಲ್ಲ ಆದ್ಮೇಲೆ ಇನ್ನು ಮನೆಯವ್ರಿಗೆ ತಿಂಡಿ ಮಾಡ್ಬೇಕಲ್ಲ, ಹಾಗಾಗಿ ಫಸ್ಟಿಗೆ ಹಾಲನ್ನ ಕಾಯಿಸ್ಕೊಂಡೆ. ಇನ್ನು ಪ್ರತಿ ದಿವಸ ನಮ್ಮ ಮಕ್ಳಿಗೆ ಹಾಲು ಬೇಕಲ್ಲ, ಸೊ ಹಾಗಾಗಿ ನಾವು ಇಲ್ಲೇ ಹತ್ರದಲ್ಲೇ ಹಸುವಿನ ಫಾರ್ಮ್ ಇಟ್ಟಿದ್ದಾರೆ. ಸೊ ಅಲ್ಲಿಂದಲೇ ನಾವು ಮನೆ ಹಾಲನ್ನ ತಗೊಬರ್ತೀವಿ. ಅಲ್ಲೊಂದ್ ಕಡೆ ಕಾಯಕ್ಕಿಟ್ಟು ಈ ಕಡೆಯಿಂದ ಸಾಗು ರೆಡಿ ಮಾಡ್ಕೊಂಡೆ. ನಾನು ಪ್ರತಿ ದಿವಸ ಚಪಾತಿ ಮಾಡ್ಬೇಕಾದ್ರೆ ಫಸ್ಟ್ ನಾನು ಚಪಾತಿ ಹಿಟ್ಟನ್ನ ರೆಡಿ ಮಾಡ್ಕೋತೀನಿ. ಅದಾದ್ಮೇಲೆ ಅದಕ್ಕೆ ಬೇಕಾಗಿರೋ ಪಲ್ಯನೋ ಗೊಜ್ಜೋ ಏನಾದರೂ ಮಾಡ್ಕೋತೀನಿ. ಯಾಕಂದ್ರೆ ಚಪಾತಿ ಹಿಟ್ಟನ್ನ ಫಸ್ಟಿಗೆ ನಾವು ಕಲಸಿಟ್ರೆ ಸ್ವಲ್ಪ ಸಾಫ್ಟ್ ಆಗಿ ಚೆನ್ನಾಗಿ ಬರುತ್ತೆ. ನಮ್ದು ಜಾಯಿಂಟ್ ಫ್ಯಾಮಿಲಿ ಆಗಿರೋದ್ರಿಂದ ನಮ್ಮ ಮನೇಲಿ ಪ್ರತಿ ದಿವಸ 20ರಿಂದ 25 ಚಪಾತಿ ಬೇಕೇ ಬೇಕಾಗಿರುತ್ತೆ. ಒಂದೊಂದ್ಸಲ 30 ಚಪಾತಿನಾದ್ರೂ ಮಾಡಲೇಬೇಕು. ನನಗಂತೂ ಅಡುಗೆಗೆ ಕರೆಕ್ಟಾಗಿ ತರಕಾರಿ ಐಟಮ್ಸ್ ಎಲ್ಲ ಇದ್ಬಿಟ್ರೆ ಯಾವ ಥರ ಬೇಕಾದ್ರೂ ನಾನು ಅಡುಗೆ ಮಾಡ್ತೀನಿ. ನನಗಷ್ಟು ಇಷ್ಟ ಅಡುಗೆ ಮಾಡೋದು ಅಂದರೆ. ಇನ್ನು ನಾವು ಮಾಡೋ ಅಡುಗೆ ಎಲ್ಲರಿಗೂ ಇಷ್ಟ ಆದರೆ ಅದರಲ್ಲಾಗೋ ಖುಷಿನೇ ಬೇರೆ. ಒಂದೊಂದ್ಸಲ ಒಂದೊಂದು ರುಚಿ ಬರುತ್ತೆ. ನಾವು ನಮ್ಮಮ್ಮನ ಮನೇಲಿ ಏನೇ ಅಡುಗೆ ಕಲ್ತಿದ್ರು ಮದುವೆ ಆದ್ಮೇಲೆ ಕಲಿಯೋದು ತುಂಬಾನೇ ಇರುತ್ತೆ. ಯಾಕಂದ್ರೆ ಅಲ್ಲಿನ ಟೇಸ್ಟಿಗೂ ಇಲ್ಲಿನ ಟೇಸ್ಟಿಗೂ ತುಂಬಾನೇ ಡಿಫ್ರೆನ್ಸ್ ಇರುತ್ತೆ. ಅವನ್ನೆಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಜೀವನ ನಡೆಸ್ಕೊಂಡು ಹೋಗ್ತಿರ್ಬೇಕು. ನಾ ಮದ್ವೆಗೂ ಮುಂಚೆ ನಮ್ಮಮ್ಮಂಗೆ ಡೈಲಿ ರಾತ್ರಿಗೆ ಚಪಾತಿ ಮಾಡ್ಕೊಡ್ತಿದ್ದೆ. ಅದು ಒಂದೋ ಎರಡೋ ಮಾಡಿದ್ರೆ ಪರವಾಗಿರ್ಲಿಲ್ಲ. ಆದರೆ ಇಲ್ಲಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೇ ಮಾಡಬೇಕು. ಅದೆಷ್ಟೇ ಚಪಾತಿ ಮಾಡಿದ್ರು ಅದೊಂದು ಶೇಪಿಗೆ ತರುವಷ್ಟರಲ್ಲಿ ಸುಸ್ತಾಗೋಗುತ್ತೆ. ಇನ್ನು ನಮ್ಮನೇಲಿ ಒಬ್ರು ಅಡುಗೆ ಮಾಡ್ಕೊಂಡ್ರೆ ಒಬ್ರು ಮನೆ ಕೆಲಸನೆಲ್ಲ ಮಾಡ್ಕೋತೀವಿ.
ಹಾಗೋ ಹೀಗೋ ಮೂರು ಜನ ಇದ್ದೀವಲ್ಲ, ಹೇಗೋ ಒಂದೊಂದು ಕೆಲಸನ ಒಬ್ಬೊಬ್ರು ಮಾಡ್ಕೊಂಡು ಹೋಗ್ತಿದ್ರೆ ಗೊತ್ತೇ ಆಗಲ್ಲ. ಎಷ್ಟು ದೊಡ್ಡ ಮನೆನೇ ಆಗಲಿ ನಾವು ಮೂರು ಜನ ಸೇರ್ಕೊಂಡು ಹಾಗೆ ಮ್ಯಾನೇಜ್ ಮಾಡ್ತೀವಿ. ಆದ್ರೆ ನಮ್ಮ ಮನೇಲಿ ಒಬ್ರು ಒಂದ್ ಕೆಲಸ ಮಾಡ್ತಿರ್ಬೇಕಾದ್ರೆ ಇನ್ನೊಬ್ರು ಅದಕ್ಕೆ ಬಂದು ಕೈ ಹಾಕಲ್ಲ. ಹಾಗಾಗಿ ಅವ್ರವ್ರ ಕೆಲಸನ ಅವ್ರವ್ರು ಮಾಡ್ಕೊಂಡು ಟೈಮ್ ಹೋಗೋದೇ ಗೊತ್ತಾಗಲ್ಲ. ಒಂದ್ ಮನೆ ಅಂದ್ರೆ ಸುಮ್ಮನೆ ಆಗಲ್ಲ, ಅಡ್ಜಸ್ಟ್ಮೆಂಟ್ ತುಂಬಾನೇ ಮುಖ್ಯ ಆಗುತ್ತೆ. ತಿಂಡಿಲಿರ್ಬೋದು, ಮನೆ ಕೆಲಸದಲ್ಲಿರ್ಬೋದು, ಎಲ್ಲ ವಿಷಯದಲ್ಲೂ ಆ ಥರ ಅಡ್ಜಸ್ಟ್ಮೆಂಟ್ ಬೇಕಾಗುತ್ತೆ. ಇನ್ನ ನಾನು ಚಪಾತಿ ಮಾಡ್ಬೇಕಾದ್ರೆ ಈ ಕಡೆ ಹಾಲು ಉಕ್ಕಿದ್ದು ನನಗೆ ಗೊತ್ತೇ ಆಗಿಲ್ಲ. ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ನೀಟಾಗಿ ಪಾತ್ರೆನೆಲ್ಲ ಜೋಡಿಸ್ಕೊಂಡು ಇನ್ನೇನು ಚಪಾತಿ ಎಲ್ಲ ರೆಡಿ ಆಗಿತ್ತಲ್ಲ, ನಮ್ಮ ಮಾವ ಬಂದಿದ್ರು, ಅವ್ರಿಗೂ ಚಪಾತಿ ಎಲ್ಲ ಹಾಕೊಟ್ಟು ನಾನು ತಿಂಡಿ ತಿಂದೆ. ಹಸಿ ಚಪಾತಿ ಮಾಡೋದ್ರಿಂದ ಶೇಪ್ ಬಗ್ಗೆ ನಾನು ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಲ್ಲ, ಹೇಗಿದೆಯೋ ಹಾಗೆ ಮಾಡ್ಕೋತೀನಿ. ಇನ್ನ ಚಪಾತಿ ಜೊತೆಗೆ ಈ ಸಾಗಂತೂ ತುಂಬಾನೇ ಚೆನ್ನಾಗಿತ್ತು. ನನಗೆ ಈ ಥರ ತರಕಾರಿನೆಲ್ಲ ಜಾಸ್ತಿ ಹಾಕಿ ಏನಾದರೂ ಗೊಜ್ಜು ಮಾಡೋದು ಅಂದರೆ ತುಂಬ ಇಷ್ಟ. ನನಗದು ಟೇಸ್ಟು ಅಷ್ಟೇ ತುಂಬ ಇಷ್ಟ. ಈ ಥರ ಸಾಗು ಪೂರಿ ಚಪಾತಿ ಜೊತೆಗಂತೂ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಇನ್ನೇನು ಕಲ್ಲಂಗಡಿ ಹಣ್ಣು ಸೀಸನ್ ಸ್ಟಾರ್ಟ್ ಆಯಿತು. ಪಾರು ಅವರಪ್ಪ ಕಲ್ಲಂಗಡಿ ಹಣ್ಣು ಲೋಡಿಗೆ ಹೋಗಿದ್ರು, ಹಾಗಾಗಿ ನಮಗೊಂದು 3 ಕಲ್ಲಂಗಡಿ ಹಣ್ಣನ್ನ ತಂದ್ಕೊಟ್ರು. ಇನ್ನು ಅದನ್ನ ಎಲ್ಲರಿಗೂ ಕಟ್ ಮಾಡಿಕೊಟ್ಟು ನಾನು ಸ್ವಲ್ಪ ಬೌಲಿಗೆ ಹಾಕ್ಕೊಂಡು ಉಪ್ಪು ಮತ್ತೆ ಸ್ವಲ್ಪ ಖಾರ ಪುಡಿ ಹಾಕ್ಕೊಂಡು ಹಾಗೆ ತಿಂದೆ. ನಮ್ಮನೇಲಂತೂ ತಿಂಡಿ ಎಲ್ಲ ಆದಮೇಲೆ ಈ ಥರ ಯಾವುದಾದ್ರೂ ಒಂದು ಹಣ್ಣ ತಿನ್ಕೊಂಡು ಮಕ್ಕಳನ್ನ ಸ್ವಲ್ಪ ಆಟ ಆಡಿಸ್ಕೊಂಡು ಕೂರ್ತೀವಿ. ಇಲ್ಲ ಅಂದರೆ ನಮ್ಮ ಮಕ್ಕಳು ಫುಲ್ ಮೊಬೈಲಿಗೆ ಅಡಿಕ್ಷನ್ ಆಗೋಗ್ತಾರೆ. ಹಾಗಾಗಿ ಅವ್ರನ್ನ ಹೀಗೆ ಆಟ ಆಡಿಸ್ಕೊಂಡು ಏನೇನೋ ಮಾತಾಡ್ಕೊಂಡು ಕಣ್ಣೆಲ್ಲಿ ಮೂಗೆಲ್ಲಿ ಅಂತೆಲ್ಲ ಕೇಳ್ಕೊಂಡು ಆಟ ಆಡಿಸ್ತಾ ಕೂತಿದ್ವಿ. ಮಕ್ಕಳಿಗೆ ದೊಡ್ಡ ದೊಡ್ಡ ವಿಷಯಕ್ಕಿಂತ ಚಿಕ್ಕ ಚಿಕ್ಕವೇ ತುಂಬ ಇಷ್ಟ ಆಗುತ್ತೆ. ಮಕ್ಕಳನ್ನ ಆಟ ಆಡಿಸ್ಕೊಂಡು ಮಧ್ಯಾಹ್ನ ಆಗಿತ್ತು. ಅಷ್ಟರಲ್ಲಿ ಅಡುಗೆ ಮಾಡ್ಕೊಳ್ಳೋಣ ಅಂತೇಳಿ ಸೊಪ್ಪು ತಂದಿದ್ರಲ್ಲ, ಸೊ ಸೊಪ್ಪನ್ನೆಲ್ಲ ನೀಟಾಗಿ ಬಿಡಿಸ್ಕೊಂಡು ನನ್ನ ಪಕ್ಕದ ಮನೆ ಆಂಟಿ ಮತ್ತೆ ಪಾರು ಅವ್ರ ಅಮ್ಮ ಬಂದಿದ್ರು. ಅವ್ರು ಸ್ವಲ್ಪ ಅವರೆಕಾಳನ್ನೆಲ್ಲ ಸುಳ್ಕೊಟ್ರು. ನಾನು ಈ ಥರ ಸೊಪ್ಪನ್ನೆಲ್ಲ ನೀಟಾಗಿ ಕಟ್ ಮಾಡಿಕೊಂಡು ಅವರೆಕಾಳಲ್ಲಿ ಏನಾದರೂ ಹುಳ ಏನಾದರೂ ಇದೆಯಾ ಅಂತ ನೀಟಾಗಿ ಒಂದ್ಸಲ ತೊಳ್ಕೊಂಡೆ. ಇನ್ನು ಅವರೆಕಾಳಿಗೆ ಸ್ವಲ್ಪ ಸೊಪ್ಪನ್ನ ಒಗ್ಗರಣೆ ಕೊಟ್ಟು ಹಾಗೆ ಪಲ್ಯ ಮಾಡಿಕೊಂಡು ಇನ್ನು ಸೊಪ್ಪಿಂದು ಸಾರು ಸಪ್ರೇಟಾಗಿ ಮಾಡಿದ್ದೆ. ನಮ್ಮ ಮನೇಲಿ ಸೊಪ್ಪು ಸಾರನ್ನ ಅಷ್ಟು ಯಾರು ಇಷ್ಟಪಡಲ್ಲ, ಆದರೂ ಒಳ್ಳೇದಲ್ವಾ ಅಂತ ಮಾಡಲೇಬೇಕು. ಇನ್ನು ರಾತ್ರಿ ಹೆಪ್ಪಾಕಿರೋ ಮೊಸರು ಇತ್ತು. ನಾನು ಮೊಸರಿಗೆ ಹೆಪ್ಪಾಕ್ಬೇಕಾದ್ರೆ 2 ಬಾದಾಮ್ನು ಹಾಗೆ ಪುಡಿ ಮಾಡಿ ಹಾಕ್ತೀನಿ. ಮಕ್ಕಳಿಗೆ ಮೊಸರು ತಿನ್ಸೋದ್ರಿಂದ ತಿಕ್ಕಾಗಿ ಸ್ವಲ್ಪ ಚೆನ್ನಾಗಿ ಬರುತ್ತೆ. ಅಡುಗೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡ್ಬೇಕಾದ್ರೆ ನಾನು ಸಾಂಬಾರ್ ತಗೊಂಡಿಲ್ಲ, ಬೆಳಗ್ಗೆದ್ದು ಸಾಗು ಮತ್ತೆ ಸ್ವಲ್ಪ ಪಲ್ಯ ಹಾಕೊಂಡು ಊಟ ಮಾಡಿದೆ. ಅಷ್ಟರಲ್ಲಿ ನನ್ನ ಗಂಡ ಮಧ್ಯಾಹ್ನ ಊಟಕ್ಕೆ ಅಂತ ಬಂದವರು ಬರ್ತಾ ಅಡ್ವಾನ್ಸ್ ಆಗಿ ನನಗೆ ವ್ಯಾಲೆಂಟೈನ್ಸ್ ಡೇಗೆ ಅಂತ ಹೇಳಿ ಒಂದು ರೋಸ್ನ ತಗೊಬಂದ್ರು. ಬರೀ ಆ ರೋಸ್ ಅಷ್ಟೇ ತಂದಿರ್ಲಿಲ್ಲ, ನಾನು ತುಂಬಾ ದಿವಸದಿಂದ ಇವ್ರಿಗೊಂದು ಡ್ರೆಸ್ ತಕ್ಕೊಡಿ ಅಂತ ಕೇಳಿದ್ದೆ. ಸೊ ಅದನ್ನು ತಗೊಬಂದ್ರು. ಅದ್ರ ಜೊತೆ ನನ್ನ ಮಗಳಿಗೂ ಬಟ್ಟೆ ತಗೊಬಂದ್ರು. ನನ್ನ ಗಂಡ ಏನು ಸುಮ್ಮನೆ ತಂದಿಲ್ಲ, ಯಾಕಂದ್ರೆ ಅವರಿಗೆ ನನ್ನಿಂದ ಒಂದು ಕೆಲಸ ಆಗ್ಬೇಕಿತ್ತು. ಹಾಗಾಗಿ ಅದನ್ನೆಲ್ಲ ತಗೊಬಂದು ಪೂಸಿ ಹೊಡಿತಿದ್ರು. ಅವರೆಲ್ಲರೂ ಸಡನ್ ಪ್ಲಾನ್ ಮಾಡಿಕೊಂಡು ಎಲ್ಲೋ ಹೊರಟಿದ್ರು, ಅದಕ್ಕೆ ಪರ್ಮಿಷನ್ ಬೇಕಾಗಿತ್ತಲ್ಲ, ಹಾಗಾಗಿ ನನಗೆ ಇವೆಲ್ಲ ಕಾಂಪ್ಲಿಮೆಂಟ್ ಆಗಿ ಬಂತು.
ಓ, 2000 ಕೊಡು ಅಂತಲ್ಲ.
ಅವ್ರು ತಿನ್ನಕ್ಕೂ ಬಿಡ್ತಿಲ್ಲ ನೋಡು.
ಇಷ್ಟೊಂದೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ಇವ್ರು ಹೊರಟಿರೋದಾದ್ರೂ ಎಲ್ಲಿಗೆ ಅಂದರೆ ಪ್ರಯಾಗ್ರಾಜಲ್ಲಿರೋ ಕುಂಭಮೇಳಕ್ಕೆ. ನನ್ನ ಗಂಡ ಅಂತೂ ಮನೆ ದೇವ್ರನ್ನ ನೆನೆಸ್ಕೊಳ್ದೆ ಎಲ್ಲಿಗೂ ಹೋಗಲ್ಲ. ನನ್ನ ಗಂಡಂಗಂತೂ ಶಿವದೇವರು ಅಂದ್ರೆ ಅಷ್ಟು ಇಷ್ಟ. ಹಾಗಾಗಿ ಹೆಂಗಿದ್ರೂ ಹೋಗ್ತಿದೀವಿ, ಹಾಗೆ ಕಾಶಿ ಮತ್ತೆ ಅಯೋಧ್ಯೆನೂ ಹಾಗೆ ಮುಗಿಸ್ಕೊ ಬರೋಣ ಅಂತ ಹೊರಟ್ರು. ಅವ್ರು ಹೊರಡ್ಬೇಕಾದ್ರೆ ಮಕ್ಳು ಬಿಡ್ತಾರ, ಅವ್ರಿಗೂ ಒಂದೊಂದು ರೌಂಡ್ ಹೊಡಿಸ್ಬೇಕು. ನಾವು ಹೋಗ್ಬೇಕು ಅಂತ ಅನ್ಕೊಂಡಿದ್ವಿ, ಆದ್ರೆ ಈ ಮಕ್ಕಳನ್ನ ಕರ್ಕೊಂಡು ಅಷ್ಟು ದೂರ ಜರ್ನಿ ಮಾಡೋದು ಸ್ವಲ್ಪ ಕಷ್ಟನೇ ಆಗುತ್ತೆ ಅಂತ ಈ ಸಲ ಬೇಡ ಅಂತ ಅನ್ಕೊಂಡ್ವಿ. ನಾವು ಹೋಗದೆ ಇದ್ರು ಪರವಾಗಿಲ್ಲ, ಇವರಾದ್ರೂ ಹೋಗ್ಬರ್ಲಿ ಅಂತ ಕಳಿಸ್ಕೊಟ್ವಿ. ಮೊದ್ಲೇ ಹೇಳಿದ್ನಲ್ಲ ಸ್ಪೆಷಲ್ ವಿಷಯ ಇದೆ. ಇನ್ನ ಸಂಜೆ ಹೊತ್ತು ಹಾಗೆ ಕೂತಿರ್ಬೇಕಾದ್ರೆ ನಮ್ಮತ್ತೆ ನನಗೆ ಕೇಸರಿ ಬಾತ್ ಮಾಡ್ಕೊಡ್ತೀಯಾ ಅಂತ ಕೇಳಿದ್ರು. ಅವ್ರಿಗೆ ಯಾಕೋ ತುಂಬಾ ದಿವಸದಿಂದ ಕೇಸರಿ ಬಾತ್ ತಿನ್ಬೇಕು ಅಂತ ಅನ್ನಿಸ್ತಿತ್ತಂತೆ. ಹಾಗಾಗಿ ಎಲ್ಲ ಐಟಮ್ಸ್ ಇತ್ತಲ್ಲ ಹಾಗೆ ಮಾಡ್ಕೊಡೋಣ ಅಂತ ಹೊರಟೆ. ಈ ಸಲ ಮನೇಲಿ ಮಾಡಿರೋ ಕೇಸರಿ ಬಾತ್ ಅಂತೂ ತುಂಬಾನೇ ಚೆನ್ನಾಗಿತ್ತು. ನಾನು ಈ ಕೇಸರಿ ಬಾತ್ ರೆಸಿಪಿನ ಸಪ್ರೇಟ್ ಆಗಿ ಅಪ್ಲೋಡ್ ಮಾಡ್ತೀನಿ. ಒಂದ್ಸಲ ಈ ತರ ಸಿಂಪಲ್ ಆಗಿ ಕೇಸರಿ ಬಾತ್ನ ಟ್ರೈ ಮಾಡಿ ನೋಡಿ. ಇದು ಪೋಲಾರ್ ಬಿಯರ್.
Polar bear.
ಇದು
Panda. Crocodile.
ದರ್ಶನು ವಂಶಿನೂ ಈ ಬುಕ್ನ ಹಿಡ್ಕೊಂಡು ಯಾವಾಗಲೂ ಆಟಾಡ್ತಿರ್ತಾರೆ. ಅವರಿಗೆ ಇದರಲ್ಲಿ ಪ್ರಾಣಿಗಳು ಸೌಂಡ್ ಮಾಡೋದನ್ನ ಕೇಳಿಸ್ಕೊಳ್ಳೋಕೆ ಒಂಥರ ಖುಷಿಯಾಗುತ್ತೆ. ಅದ್ರ ಜೊತೆಗೆ ಇವರು ಆಟಾಡ್ಕೋತಾರೆ. ಇನ್ನು ಇಷ್ಟಕ್ಕೆ ನಾನು ಇವತ್ತಿನ ವ್ಲಾಗ್ನ ಮುಗಿಸ್ತಿದ್ದೀನಿ. ಇನ್ನೊಂದು ವ್ಲಾಗ್ ಜೊತೆ ನೆಕ್ಸ್ಟ್ ಟೈಮ್ ಬರ್ತೀನಿ. Thank you.